ಸಾಮಾನ್ಯ ಜನರಿಗೆ ಪಿತ್ತ ಅಂದರೆ ಆ್ಯಸಿಡಿಟಿ ಮಾತ್ರ. ಆದರೆ ಒಬ್ಬ ಆಯುರ್ವೇದಿಕ್ ತಜ್ಞನಿಗೆ ವಾತ, ಪಿತ್ತ ಆ್ಯಂಡ್ ಕಫ ಮೂರಕ್ಕೂ ಕೂಡ ಬ್ರಹ್ಮಾಂಡ ವಿಷಯ ಅಡಗಿರುತ್ತೆ. ಪಿತ್ತ ಅಂದರೆ ಓನ್ಲಿ ಆ್ಯಸಿಡಿಟಿ ಅಲ್ಲ. ಸಾಮಾನ್ಯ ಜನರಿಗೆ ಆ್ಯಸಿಡಿಟಿ ಅಂತ ಹೇಳಬೇಕು ಅಂದರೆ ನಾವು ಪಿತ್ತ ಅಂತ ಹೇಳ್ತೀವಿ ಮತ್ತು ಸಾಮಾನ್ಯ ಜನರಿಗೆ ಆ್ಯಸಿಡಿಟಿಗೆ ಪಿತ್ತ ಅಂತ ಹೇಳಿದರೆ ಮಾತ್ರ ಅರ್ಥ ಆಗುತ್ತೆ. ಬಟ್ ವಾತ, ಪಿತ್ತ, ಕಫ ಈ ಮೂರು ಕೂಡ ಆಯುರ್ವೇದ ತ್ರಿದೋಷ ಸಿದ್ಧಾಂತದ ಮೇಲೆ ನಿರ್ಭರ ಆಗಿರುತ್ತೆ. ಪಿತ್ತ ಅಗ್ನಿತತ್ವದ ಗುಣ ಹೊಂದಿರ್ತದೆ. ಪಿತ್ತ ಅಡಿಯಿಂದ ಮುಡಿವರೆಗೂ ದೇಹದಲ್ಲಿರುವಂಥ ಸಾಕಷ್ಟು ವಿಷಯಗಳ ಮೇಲೆ ಪ್ರಭಾವ ಬೀರ್ತದೆ. ಅಡಿಯಿಂದ ಮುಡಿವರೆಗೂ ಒಂದು ಅರ್ಥ ಸೆನ್ಸ್ ಏನು ಅಂದರೆ, ಕೂದಲು ಉದುರೋದು ಕೂಡ ಪಿತ್ತ ದೋಷದಿಂದ, ಕಣ್ಣು ಹಳದಿ ಕಲರು, ಕಣ್ಣು ಕೆಂಪಾಗೋದು ಕೂಡ ಪಿತ್ತ ದೋಷದಿಂದ, ನಾಲಿಗೆ ರುಚಿ ಏನಿದೆ ಇದು ಕೂಡ ಪಿತ್ತದೋಷದಲ್ಲಿ ನಿರ್ಭರ ಇರುತ್ತೆ. ಸ್ಕಿನ್ ಕಾಂಪ್ಲೆಕ್ಷನ್ ಕೂಡ ಪಿತ್ತದೋಷದಲ್ಲಿ ಬರ್ತದೆ. ಹೃದಯ ಮತ್ತು ಹೃದಯಕ್ಕೆ ಸಂಬಂಧಿ ಕಾಯಿಲೆಗಳು ಪಿತ್ತದೋಷದಲ್ಲಿ ಬರ್ತದೆ. ಆ್ಯಸಿಡಿಟಿ ಪಿತ್ತದ ದೋಷದಲ್ಲಿ ಬರ್ತದೆ. ಪ್ಯಾನ್ಕ್ರಿಯಾಸ್, ಲಿವರಿಗೆ ಸಂಬಂಧಪಟ್ಟ ವ್ಯಾಧಿಗಳು ಕೂಡ ಪಿತ್ತದೋಷದಲ್ಲಿ ಬರ್ತವೆ. Skin related all disorder comes under ಪಿತ್ತದೋಷ. So ನಾನಾ ರೀತಿಯಾದ ಗುದದ್ವಾರದಲ್ಲಿ ಉರಿ ಇದ್ದರೂ ಕೂಡ ಅದು ಪಿತ್ತದೋಷದಲ್ಲಿ ಬರ್ತದೆ. ಬೆಂಕಿ, ಪಿತ್ತ ಅಂದರೆ ಬೆಂಕಿ, ಸೂರ್ಯನಿಗೆ ಸಂಬಂಧಪಟ್ಟದ್ದು. ಎಲ್ಲೆಲ್ಲಿ ಬೆಂಕಿ ತಾಗುತ್ತೆ, ಉರಿ ಕಾಣುತ್ತೆ, ಕೆಂಪಾಗುತ್ತೆ, ಅದೆಲ್ಲವೂ ಕೂಡ ಪಿತ್ತದೋಷದ ಅಂಡರ್ ಬರುತ್ತೆ ಮಿತ್ರರೆ.